ತಮಿಳುನಾಡಿನ ಆಡಳಿತ aiadmk ಪಕ್ಷಕ್ಕೆ ಪ್ರಧಾನಿ ನರೇಂದ್ರ ಮೋದಿಯೇ ತಂದೆಯಂತೆ. ಸಚಿವ ಕೆಟಿಆರ್ ಬಾಲಾಜಿ ಈ ಮಾತನ್ನ ಸಭೆಯೊಂದರಲ್ಲಿ ಹೇಳಿದ್ದಾರೆ. ತಮಿಳುನಾಡಿನ ವಿರುಧುನಗರ ಜಿಲ್ಲೆಯಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದ ಬಾಲಾಜಿ, ನಮ್ಮೆಲ್ಲರ ನಾಯಕಿ ಜಯಲಲಿತಾ ನಿಧನರಾದ ನಂತರ ಮೋದಿಯೇ ನಮಗೆ ತಂದೆಯ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶನವನ್ನ ನೀಡುತ್ತಿದ್ದಾರೆಂದು ಹೇಳಿದ್ದಾರೆ. ಅಮ್ಮ ಜಯಲಲಿತಾ ನಿಧನದ ನಂತರ ಮೋದಿ ಅವರೇ ನಮಗೆಲ್ಲ ಡ್ಯಾಡಿ ಎಂದಿರುವ ಸಚಿವ ಬಾಲಾಜಿ, aiadmk ಪಕ್ಷಕ್ಕೆ ಒಬ್ಬರೇ ತಂದೆ, ಅದು ಮೋದಿ ಎಂದು ಸಚಿವರು ಸಭೆಯಲ್ಲಿ ಒತ್ತಿ ಒತ್ತಿ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅವರು ಬರೀ ತಮಿಳುನಾಡಿಗೆ ಮಾತ್ರ ತಂದೆಯಲ್ಲ, ಇಡೀ ದೇಶಕ್ಕೆ ಅವರೇ ತಂದೆ. ಹಾಗಾಗಿ ನಾವು ತಮಿಳುನಾಡಿನಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡಿದ್ದೇವೆ ಎಂದು ಸಚಿವರು ಹೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ವೇಳೆ ಒಂದು ವಾಕ್ಯ ಬಹಳ ಜನಪ್ರಿಯತೆಯನ್ನ ಪಡೆದಿತ್ತು. ತಮಿಳುನಾಡಿನ ಮಹಿಳೆಯೋ ಅಥವಾ ಗುಜರಾತಿನ ಮೋದಿಯೋ ಎನ್ನುವ ಹೇಳಿಕೆಯನ್ನ aiadmk ಮುಖಂಡರು ಮತ್ತು ಕಾರ್ಯಕರ್ತರು ಕೂಗಿ ಹೇಳುವುದರ ಮೂಲಕ ಮೋದಿ ಅವರ ವಿರುದ್ಧ ತಿರುಗಿ ನಿಂತಿದ್ದರು. ನನ್ನ ಸಾರಥ್ಯದಲ್ಲಿ ತಮಿಳುನಾಡು ರಾಜ್ಯ ಮೋದಿ ಆಡಳಿತದ ಗುಜರಾತ್ಗಿಂತಲೂ ಹೆಚ್ಚಿನ ಅಭಿವೃದ್ಧಿಯನ್ನ ಕಾಣಲಿದೆ. ಮೋದಿಗಿಂತಲೂ ಉತ್ತಮ ಆಡಳಿತವನ್ನ ನಾನು ನೀಡುತ್ತೇನೆಂದು ದಿವಂಗತ ಜಯಲಲಿತಾ ಚುನಾವಣಾ ಸಭೆಯಲ್ಲಿ ಹೇಳುತ್ತಾ ಬಂದಿದ್ದನ್ನ ನಾವಿಲ್ಲಿ ಸ್ಮರಿಸಬಹುದು. ಒಟ್ಟಾರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಈಗಾಗಲೇ ದೇಶದ ತುಂಬಾ ಭರ್ಜರಿ ಸಿದ್ಧತೆಗಳು ನಡೆಯುತ್ತಿದ್ದು, ತಮಿಳುನಾಡಿನಲ್ಲಿ ಆಡಳಿತವನ್ನ ಹಿಡಿದಿರುವ aiadmk ಪಕ್ಷದ ಸಚಿವರು ಈ ಮಾತನ್ನ ಹೇಳಿರುವುದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ.